ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಒಂದು ನಾಗಾಲೋಟ ಯಾವ ರೀತಿ ಹೋಗುತ್ತೆ, ಎಲ್ಲಿ ಹೋಗಿ ಫುಲ್ ಸ್ಟಾಪ್ ಆಗುತ್ತೆ ಅಂತ ಖಂಡಿತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಪವರ್ ಟಿವಿ ಎಂ ಡಿ ಆದಂತಹ ರಾಕೇಶ್ ಶೆಟ್ಟಿ ಯಾರ ಬರಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಇರೋ ಬರೋ ಆಡಿಯೋಗಳನ್ನ, ವಿಡಿಯೋಗಳನ್ನ ಎಲ್ಲ ಸೇರಿಸಿ ಎಲ್ಲರ ಮುಂದೆ ಪ್ರಕಟಿಸ್ತಾ ಇದ್ದಾರೆ. ತಮ್ಮ ಟಿವಿ ಚಾನೆಲ್ ನಲ್ಲಿ ಇವತ್ತು ಬರ್ತಾ ಇರೋದು ಪೆನ್ ಡ್ರೈವ್ ವಿಚಾರವಾಗಿ ಹಳ್ಳ ಬಿಚ್ಚಿದಂತಹ ಹಲವಾರು ಕತೆಗಳ ಕತೆ. ಸೊ ಅದರಿಂದಾಗಿ ರಾಕೇಶ್ ಶೆಟ್ಟಿಯ ಅಂತ್ಯದ ಕಥೆಯೋ ಇದು ಅಥವಾ ರಾಜಕಾರಣಿಗಳ ಅಂತ್ಯವೋ ಅಂತ ನಾವು ಕಾದು ನೋಡ್ಲೇಬೇಕು. ಆದ್ರೆ ಒಂದೊಂದು ಸತ್ಯ, ಸೌಜನ್ಯ ಪರ ಹೋರಾಟದಲ್ಲಿ ಸೌಜನ್ಯಳ ವಿರುದ್ಧವಾಗಿ ಸತ್ಯ ಶೋಧನೆಯನ್ನು ನಡೆಸಿದಂತಹ ರಾಕೇಶ್ ಶೆಟ್ಟಿಯ ಮೇಲೆ ಸೌಜನ್ಯ ಪರ ಹೋರಾಟಗಾರರಂತೂ ಆಕ್ರೋಶ ಭರಿತರಾಗಿರುವುದಂತೂ ಸತ್ಯ. ಯಾವ ಗಳಿಗೆಯಲ್ಲಿ ರಾಕೇಶ್ ಶೆಟ್ಟಿ ಸಿಕ್ಕಾಕೊಳ್ತಾನಂತ ಕಾಯ್ತಾ ಇದ್ದಾರೆ. ಸೊ ಅದರಿಂದಾಗಿ ರಾಕೇಶ್ ಶೆಟ್ಟಿಗೆ ರಾಕೇಶ್ ಶೆಟ್ಟಿಯ ಕೊನೆ ಯಾತ್ರೆಗೆ ಕೊನೆ ಮೊಳೆ ಹೊಡೆಯೋದೇ ಈ ಒಂದು ಸೌಜನ್ಯ ಪರ ಹೋರಾಟಗಾರರು ಎನ್ನುವಂತಹ ಒಂದು ಸಂದೇಹ ಎಲ್ಲರಲ್ಲೂ ಕಾಡ್ತಾ ಇದೆ. ಮಾತ್ರವಲ್ಲ, ಈ ಈಗಿನ ಯಾಕಂತಂದ್ರೆ ಈ ಒಂದು ಕಥೆಯ ಹಿಂದೆ ಇನ್ನೊಂದು ಹಿನ್ನೆಲೆ ಇದೆ. ಯಾಕಂತಂದ್ರೆ ಆಲ್ಮೋಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಕರೆಕ್ಟ್ ಆಗಿ ನೆನಪಿಲ್ಲ, ಆದ್ರೂ ಆ ಒಂದು ಟೈಮಲ್ಲಿ ಏನು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಂತಹ ಒಂದು ಸಂದರ್ಭದಲ್ಲಿ ತನ್ನ ಮಗ ವಿಜಯೇಂದ್ರ ಕುರಿತು ದೊಡ್ಡ ಭ್ರಷ್ಟಾಚಾರ, ಅಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತಲೇ ಹೆಡ್ಲೈನ್ ಹಾಕೊಂಡು ದೊಡ್ಡ ಒಂದು ಪ್ರಕರಣವನ್ನ ಬಯಲಿಗೆಳೆದಿದ್ರು. ಮಾತ್ರವಲ್ಲ, ಆ ಒಂದು ಪ್ರಕರಣವನ್ನ ಅರ್ಧದಲ್ಲೇ ಕೈ ಸುಟ್ಟು ಬಿಟ್ಟು ಹೋಗಿದ್ರು. ತಮ್ಮ ಚಾನೆಲ್ ಮುಂಡೆ ಮುಚ್ಚಿ ಹೋಗಿತ್ತು, ಬಂದಾಗಿತ್ತು. ಹದಿನೈದು ದಿವಸಗಳ ಕಾಲ ವನವಾಸವನ್ನು ಮಾಡಿದ ನಂತರ ತಪ್ಪೊಪ್ಪಿಗೆ ಕಾಣಿಕೆ ನೀಡಿ ರಾಜ್ಯ ಸರ್ಕಾರದಿಂದ ಏನು ಕಪ್ಪ ಕಾಣಿಕೆ ಪಡೆದ ರೀತಿಯಲ್ಲಿ ತನ್ನ ಚಾನೆಲ್ ಅನ್ನ ಮರಳಿ ಪಡೆದಿತ್ತು. ಅದೇ ರೀತಿಯಲ್ಲಿಯೂ ಒಂದು ಸನ್ನಿವೇಶ ಕ್ರಿಯೇಟ್ ಆಗುತ್ತಾ ಅಥವಾ ಕಾಂಗ್ರೆಸ್ ಪರವಾಗಿ ಬ್ಯಾಟ್ ಬೀಸ್ತಾ ಇದೆಯಾ, ಪವರ್ ಟಿವಿಯ ಆ ಒಂದು ಕಾರ್ಯವೈಖರಿ ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವತ್ತು ಏನು ರೇವಣ್ಣ ಕುಟುಂಬದ ಪೆನ್ ಡ್ರೈವ್ ವಿಚಾರದಲ್ಲಿ ಏನು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದಂತಹ ನ್ಯೂಸ್ ಅನ್ನ ಮೊದಲು ಪ್ರಕಟಿಸಿದವರೇ ಈ ಒಂದು ಪವರ್ ಟಿವಿ ಆಗಿತ್ತು. ಸೊ ಆ ಒಂದು ಮೇಲ್ನೋಟಕ್ಕೆ ನೋಡುವಾಗ ಅದರಿಂದಾಗಿ ಈ ಒಂದು ಪವರ್ ಟಿವಿ ಜೊತೆ ಒಂದು ಶುಷ್ಕಾಂತಿ ಒಂದು ಜನರಿಗೆ ಹುಟ್ಟಿಕೊಂಡಿತ್ತು. ಆ ಒಂದು ವಿಚಾರದಲ್ಲಿ ನಾವು ಅಲ್ಲಗಳೆಯುವಂತಿಲ್ಲ. ಯಾಕಂತಂದ್ರೆ ಒಂದು ವಾಹಿನಿ ಇಂತಹ ವಿಚಾರಗಳನ್ನ ಹೊರತಂದ್ರೆ ವೆರಿ ಬೆಸ್ಟ್ ಅಂತಾನೆ ಹೇಳ್ಬೇಕು. ಆದ್ರೆ ಎಲ್ಲಿವರೆಗೆ ಇದು ಹೋಗುತ್ತೆ ಅನ್ನೋದನ್ನ ನೋಡ್ಬೇಕು. ಯಾಕಂತಂದ್ರೆ ಈ ಒಂದು ಪ್ರಕರಣದ ವಿರುದ್ಧವಾಗಿ ಸಾಕ್ಷ್ಯಗಳನ್ನ ಹಿಡಿದು ಮಾತಾಡಿಕೊಂಡು ಬಂದವರೆಲ್ಲ ಇವತ್ತು ಜೈಲ್ ಸೇರ್ತಾ ಇದ್ದಾರೆ, ಒಂದೊಂದೇ ವಿಚಾರವಾಗಿ ಜೈಲ್ ಸೇರ್ತಾ ಇದ್ದಾರೆ. ಸೊ ಆದ್ರಿಂದಾಗಿ ಇವತ್ತು ಕೊನೆಯದಾಗಿ ಏನು ಬಿಜೆಪಿ ಮುಖಂಡ ವಕೀಲರಿದ್ದಾರೆ, ಅವರ ವೈರಲ್ ವಿಡಿಯೋ ಪ್ರಚಾರ ಆಗ್ತಾ ಇದೆ. ಅವರು ಅರೆಸ್ಟ್ ಆಗಿದ್ದಾರೆ. ಮುಂದೆ ನೋಡ್ಬೇಕು ಇನ್ನು ರಾಕೇಶ್ ಶೆಟ್ಟಿಯ ಕಾಲ ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದು ಯಾವತ್ತು ಗೊತ್ತಾಗೇ ಗೊತ್ತಾಗೋದಿಲ್ಲ. ಯಾಕಂತಂದ್ರೆ ಸೌಜನ್ಯ ಪ್ರಕರಣದಲ್ಲಿ ಐದು ಎಪಿಸೋಡ್ಗಳನ್ನ ನಿರಂತರವಾಗಿ ಮಾಡಿ ಸುಳ್ಳು ಪ್ರಚಾರವನ್ನೇ ಮಾಡಿ ಸುಳ್ಳು ಸುದ್ದಿಗಳನ್ನೇ ಕಂಡು ಹಿಡಿದು ಸುಳ್ಳನ್ನೇ ಜನರಿಗೆ ತಲುಪಿಸುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿ ಕೈ ಸುಟ್ಟುಕೊಂಡಿತ್ತು. ಆ ಒಂದು ಪ್ರಕರಣದಲ್ಲಿ ಅಹ್ ಏನು ರಾಕೇಶ್ ಶೆಟ್ಟಿಯ ಜೊತೆಗೆ ವಸಂತ ಗಿಳಿಯಾರ್ ಅನ್ನುವಂತಹ ಕುಖ್ಯಾತ ಪತ್ರಿಕೋದ್ಯಮದ ಪತ್ರಕರ್ತನು ಅವರ ಜೊತೆಗಿದ್ದ. ಅವನಂತೂ ಜೈಲಿಗೆ ಹೋಗ್ಬಿಟ್ಟ ಹೋಗಿಲ್ಲ ಅನ್ನೋ ಅಷ್ಟರಲ್ಲಿ ಬಚಾವಾಗಿ ಹೊರಗಡೆ ಬಂದಿದ್ದಾರೆ. ಸೊ ಅದರಿಂದಾಗಿ ರಾಕೇಶ್ ಶೆಟ್ಟಿಯ ಆ ಒಂದು ಚರಿತ್ರೆ ಮೊದಲು ಏನ್ ನಡೆದಿತ್ತು ಅಹ್ ತನ್ನ ಆ ಒಂದು ಪ್ರಕರಣದಲ್ಲಿ ಅದೇ ರೀತಿ ಮರುಕಳಿಸುತ್ತಾ ಅನ್ನೋದನ್ನ ನೋಡ್ಬೇಕು. ಯಾಕಂತಂದ್ರೆ ಇವತ್ತು ಆ ಬೆಳಿಗ್ಗೆ ಒಂದು ವಿಡಿಯೋದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಯ್ತು, ರಾಕೇಶ್ ಶೆಟ್ಟಿ ಅವರ ಮೇಲೆ ವಕೀಲರಿಂದ ಕೆಂಡಮಂಡಲವಾಗಿ, ಯಾಕಂತಂದ್ರೆ ತನ್ನ ರಾಕೇಶ್ ಶೆಟ್ಟಿ ಮತ್ತು ಚಾನೆಲ್ ಅಂದ್ರೆ ಅತ್ಯಾಚಾರಿಗಳನ್ನ ಮತ್ತೆ ಏನು ಪೆನ್ ಡ್ರೈವ್ ಮಾಡುವಂತಹ ಒಂದು ದಂಧೆ ಇವರು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಸೊ ಆದ್ರಿಂದಾಗಿ ಎಲ್ಲ ಆರೋಪಗಳನ್ನ ಅಲ್ಲೆಗೆಳೆಯುವಂತೆ ಖಂಡಿತವಾಗಿಯೂ ಇಲ್ಲ. ಯಾಕಂದ್ರೆ ಮುಂದಿನ ಈ ಒಂದು ಎಲೆಕ್ಷನ್ ಏನು ಫಲಿತಾಂಶ ಬರ್ಲಿಕ್ಕಿದೆ, ಅದಕ್ಕೂ ಮೊದಲೇ ಈ ಒಂದು ಕಾರ್ಯದಲ್ಲಿ ಏನಾದ್ರೂ ಒಂದು ತೀರ್ಮಾನ ಆಗುವುದಂತೂ ಖಂಡಿತ. ಸೊ ಅದರಿಂದಾಗಿ ಈ ಒಂದು ವಿಚಾರದಲ್ಲಿ ದಯವಿಟ್ಟು ಈ ಒಂದು ವೀಕ್ಷಕರು, ಅಂದ್ರೆ ನಮ್ಮ ವೀಕ್ಷಕರು ಮಾತ್ರ ಅಲ್ಲ, ಪವರ್ ಟಿವಿಯನ್ನ ಅಥವಾ ಇನ್ನಿತರ ಯಾವುದೇ ಚಾನೆಲ್ಗಳನ್ನ ವಾಚಿಸ್ತಾ ಇರುವಂತಹ ವೀಕ್ಷಕರು ದಯವಿಟ್ಟು ನಿಮ್ಮ ಅಭಿಪ್ರಾಯ, ಇಂದಿನ ಆಗು ಹೋಗುಗಳ ಕುರಿತಾದಂತಹ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.